ಕೊಡಿ, ಇದನ್ನು ಹೀಗೆ ತೆಗಿಬೇಕು.
ನಾಳೆ ಶುಕ್ರವಾರ ಅಲ್ಲ, ಶನಿವಾರ ಇದು ಆಟೋ ಯಾರು ಶನಿವಾರ.
ಹ್ಞೂ
ಗುದ್ಲಿ ಆಗಿದ್ರೆ ಹಿಂಗೆ ತಕ್ಕೋ ಗುದ್ಲಿ ಕಾಲಾಗೆ ಹಿಂಗೆ ಮಾಡಿ ಹಿಂಗೆ ತಕ್ಕೊಬೇಕು.
ಹಾಂ, ಅಂಟು ಮಣ್ಣು ಅಲ್ಲಿ ಏನಾಗ್ತದೆ, ಬೇರು ಕೊಳೀತದೆ.
ಹಾಂ ಹ್ಞೂ ಒಳಗೆ
ಹಾಂ, ಬೇರು ಕೊಳೆತು ಹೋಗೋದು ಅದು.
ಈ ಸಾಗೆಲ್ಲ ಈ ಥರ ಹಾಕಂಗಿಲ್ಲ ಅಂತಂದ್ರೆ.
ಹಿಂಗೆ ಬೇಡ, ಮರದ ಬುಡಕ್ಕೆ ಮಣ್ಣು ಹಾಕಿ ಮಣ್ಣು ಮೇಲೆ ಮುಚ್ಚಿ, ಮಣ್ಣು ತೊಳೆಯೋದಿಲ್ಲ.
ಹ್ಞೂ ಹ್ಞೂ ಇದು ಮರ
ಇದು ನೋಡಿ, ಇಲ್ಲೇ ಇದೇ ಜಾಸ್ತಿ ಹೋಗಿರೋದು.
ಇದ್ರಾಗೆ ಗಿಡ ಜಾಸ್ತಿ ಇದೆ. ಒಬ್ಬನೇ ಅದು.
ಮೇನ್ ಪ್ರಾಬ್ಲಮ್ ಇಲ್ಲೇ.
ಇಲ್ಲ ಇಲ್ಲ, ಕಾಲಿದೆ ಕಂಠ.
ಹಾಂ,
ಅಲ್ಲೇ ಗೊತ್ತಾಗುತ್ತೆ ನಿಮಗೆ.
ಫಸ್ಟು ಈಗ ಸಸಿ ಮುಂಡು ಎರಡು ವರ್ಷ ಆತಷ್ಟೇ.
ಹಸಿ ಮಣ್ಣು ಎರಡು ವರ್ಷ ಆತು.
ಫಸ್ಟ್ ನಮ್ಮವು ಹಾಗೆ ಬರ್ತದೆ.
ಅಲ್ಲ, ಇಲ್ಲೂ ಕೊನೆ ಹಾಗೆ ಬರ್ತದೆ, ನೀವು ಕೊನೆ ಬರೋದ್ರ ಬಗ್ಗೆ ಯೋಚನೆ ಮಾಡೋದು ಬೇಡ.
ಕೊನೆ ಚೆನ್ನಾಗಿ ಬರ್ತೈತೆ. ಈ ನಾನ್ನೂರು ಮರದ ನಾವು ಎಂಟು ಕ್ವಿಂಟಲ್ ಬೀಳ್ತದೆ.
ಹ್ಞೂ
ಹ್ಞೂ
ಹೇಳ್ರಿ ನೋಡೋಣ ಏನು ಮಾಡ್ಬೇಕು ಅಂತ. ಕೆಂಪು ಮಣ್ಣು ಹಾಕ್ರಿ ಅಂದರು.
ಕೆಂಪು ಮಣ್ಣೆ ಹಾಕೋದು ಯಾವಾಗಲೂ.
ಮೊದಲು ಇನ್ನೊಂದು ಅರ್ಧ ಫುಟ್ ಕಾಲುವೆ ತೆಗ್ಸಿ, ಹಾಂ, ಅರ್ಧ ಅಡಿ ಕಾಲುವೆ ತೆಗ್ಸಿ ನೀರು ಪಾಸ್ ಮಾಡಿಬಿಡಿ.
ಹ್ಞೂ ಅರ್ಧ ಅಡಿ. ಹ್ಞೂ ಹ್ಞೂ
ಹ್ಞೂ, ನೀರು ನಿಲ್ಲೇಬಾರ್ದು.
ಹ್ಞೂ
ಮಣ್ಣು ಹಾಕೋದು ನೀವು ಹೆಂಗೆ ಹಾಕ್ತೀರಿ? ಈಗ ಒಂದೇ ಸಲ ತೋಟಕ್ಕೆ ಹಾಕ್ಲಿಕ್ಕೆ ದುಡ್ಡು ರಾಶಿ ಬೇಕು, ಎಂತ ಮಾಡ್ತೀರಿ?
ಓ ನೀವು ಊದಿ.
ಫಸ್ಟ್ ಫಸ್ಟೇ
ಹಾಂ, ಉದಿ ಮಾಡಿಸ್ಲಿಕ್ಕೆ ಹೋದರೆ ದುಡ್ಡು ಸಿಕ್ಕಾಪಟ್ಟೆ ಬೇಕು, ಎಂತ ಮಾಡ್ತೀರಿ?
ಹ್ಞೂ ಹ್ಞೂ
ಉದಿ ವಯಸ್ಸಲ್ಲ ನಾವು.
ಉದಿ ಬೇಕು, ಈ ಜಾಗಕ್ಕೆ ಉದಿ ಇಲ್ಲ ಅಂದ್ರೆ ಆಗೋದಿಲ್ಲ.
ಈ ಟ್ಯಾಕ್ಟ್ರಿ ಬರಲ್ಲ ಉದಿ.
ಅದಕ್ಕೆ ನೀವು ಏನೋ ಪ್ಲಾನ್ ಹುಡುಕ್ಬೇಕು.
ಹ್ಞೂ
ಮೊದಲು ಮರದ ಬುಡಕ್ಕೆ ಮಣ್ಣು ಹಾಕಿ.
ಹ್ಞೂ
ಹಾಂ, ಈಗ ಬಡ ಮಧ್ಯಮ ವರ್ಗದ ರೈತರಿಗೆ ಒಂದೇ ಸಲ ಒಂದು ಐದು ಲಕ್ಷ ರೂಪಾಯಿ ತಂದು ಹತಾಕಿ ಇಲ್ಲಿ ಅಂದರೆ ಎಲ್ಲಿಂದ ತರ್ತಾರೆ ಅವರು?
ಹ್ಞೂ ಹ್ಞೂ ಹ್ಞೂ
ಬರೋದೊಂದು ಲಕ್ಷ ಇದೆ, ಐದು ಲಕ್ಷ.
ಹಾಂ, ಆವಾಗ ಹೆಂಗೆ ಅದಕ್ಕೆ ಏನು ನಾವು ಮಾಡ್ಬೋದು ಅಂದರೆ, ಮೊದಲು ಮರದ ಬುಡ ಏರಿಸಿ,
ಹ್ಞೂ ಅದೇ ಅದೇ ಹೌದು.
ಹ್ಞೂ ಬುಡ ಫುಲ್ ಹಂಗೆ ಹಾಕ್ಬೇಕು ಅಂತನಾ ಎತ್ತರ?
ಮರಕ್ಕೆ ನಾಲ್ಕು ಬುಟ್ಟಿ ಮಣ್ಣು, ಹೌದು ಎತ್ತರ ನಾಲ್ಕು ಬುಟ್ಟಿ
ಹ್ಞೂ
ಹ್ಞೂ ಹ್ಞೂ
ಮಣ್ಣು. ಈ ಸೊಂಗೆ ಇದೆಲ್ಲ ಬೀಳ್ತದಲ್ಲ, ಇದನ್ನು ಹಿಂಗೆ ಹಾಕ್ಲಿಕ್ಕಿಲ್ಲ, ಮರದ ಬುಡಕ್ಕೆ ಮುಚ್ಚಿ,
ಹ್ಞೂ ಹ್ಞೂ ಆ ಮಣ್ಣಿನ ಮೇಲೆ ಮುಚ್ಚಬೇಕಾ?
ಮಣ್ಣಿನ ಮೇಲೆ ಮುಚ್ಚಿ.
ಹ್ಞೂ ಕೊಚ್ಚಿ ಕೊಚ್ಚಿದ್ರು ಆಗುತ್ತೆ, ಹಾಕಿರತ್ತೆ.
ಹಾಂ ಹಾಂ, ಕೊಚ್ಚು ಕೊಚ್ಚು
ಹಾಗೆ ಹಾಕಿದ್ರೆ.
ಹಾಂ
ಕೊಚ್ಚಿದೆ ಹಾಗೆ ಹಾಕಿದರೆ ರಗಳೆ ನಮಗೆ ಕೆಲಸಕ್ಕೆಲ್ಲವ.
ಹ್ಞೂ
ಹ್ಞೂ
ಈಗ ಬಂದಾಗ ಒಂದು ಸಲ ಕೊಚ್ಚಿ ಹಾಕ್ಬಿಟ್ರೆ ಬುಡಕ್ಕೆ ಸುತ್ತಲೂ ಹಾಕಿ.
ಕೊಚ್ಚಿ ಬುಡದ ಸುತ್ತ. ಹ್ಞೂ ಆ ಮಣ್ಣು ಉಡೋಬಾರ್ದು ಅಂತ.
ಹಾಂ, ಮಣ್ಣು ಈಗ ನೋಡಿ, ಎರಡು ಬುಟ್ಟಿ ಮಣ್ಣು ಹಾಕಿದ್ದೀನಿ ಹೇಳಿದ್ರಿ ನೀವು, ಎಲ್ಲದೆ ಮಣ್ಣು?
ಹಾಂ ಹಾಂ ಎಲ್ಲೈತಿ?
ಇಲ್ಲ, ಹುಷ ಹುಷ ಹಾಕೊಂಡ.
ಹ್ಞೂ ಹೌದು, ಇದ್ರಾಗ ಹೋಗ್ತೈತಿ.
ಎಲ್ಲೋಯ್ತು ಮಣ್ಣು? ಹಾಂ, ನೀವು ಹಾಕಿ ಸುಳ್ಳ, ಖರ್ಚು ಮಾಡಿದ ಸುಳ್ಳ, ಪ್ರಯೋಜನ ಅಂಥದ್ದು ಇಲ್ಲ.
ಹ್ಞೂ ಗೊಬ್ಬರ ಒಂದು ಬುಟ್ಟಿ.
ಹೌದು.
ಹಾಂ, ಅಂದರೆ ಆ ಸಣ್ಣ ಸಣ್ಣ ವಿಷಯಗಳು ಹೇಳಿದೆ ಹೌದಾ ನಾನು?
ಹ್ಞೂ
ಅದೇ ನಾವು ಹಾಕಿದ್ದು ನಮಗಲ್ಲಿ ಪ್ರಯೋಜನ ಇರುವಂಗೆ ನಾವು ಅದಕ್ಕೆ ಇದಕ್ಕೆಂತ ದುಡ್ಡು ಖರ್ಚದಿಯಾ? ನೀವು ಈಗ ಮಣ್ಣು ಹಾಕ್ತೀರಿ ಹೆಂಗುವ, ಅದಕ್ಕೆ ಆದಷ್ಟು ಕಸ ಮುಚ್ಚಲಿಕ್ಕೆ ನಿಮ್ಗೆ ಎಂಥ ಖರ್ಚದಿಯಾ?
ಇಲ್ಲ. ಹ್ಞೂ
ಸಣ್ಣ ವಿಷಯ, ಆ ಕಸ ಮುಚ್ಚಿದ್ರೆ ಮಣ್ಣು ತೊಳೆದೋಗೋದಿಲ್ಲ.
ಇಲ್ಲ. ಹ್ಞೂ ಹೌದು. ಹ್ಞೂ
ಹ್ಞೂ
ಹಾಗಿದ್ದ ಸಣ್ಣ ವಿಷಯದ ಬಗ್ಗೆ ಗಮನ ಕೊಟ್ಕೊಳ್ಳಿ.
ಮತ್ತೆ ಬೇರೆ ಇದಕ್ಕೆ ರೋಗಕ್ಕೆ ತಡೆಗಟ್ಟಕ್ಕೆ ಔಷಧಿ.
ಅಲ್ಲ, ಔಷಧಿ ಹೇಳೋದಕ್ಕಿಂತ ಇಲ್ಲಿ ಈಗ ಉದಿ ಹಾಕೋದಿದೆಯಲ್ಲ, ಇದು ಭಾಳ ಇಂಪಾರ್ಟೆಂಟು.
ಹ್ಞೂ ಹ್ಞೂ
ಯಾಕೆ ಕೇಳಿದರೆ, ಮಳೆಗಾಲದಲ್ಲಿ ಇಲ್ಲಿರುವ ನೀರನ್ನು ಹೊರಗೆ ದೂಡತ್ತೆ ವಜ್ಜೆ ಅದು.
ಹ್ಞೂ ಹ್ಞೂ ಹ್ಞೂ
ಈಗ ಈ ಜಾಗ ಲೆವೆಲ್ ಇದು ಮಧ್ಯೆ ವಜ್ಜಿದ್ದಾಗ ಹೆಂಗಾಯ್ತೊಳಿ, ಅಲ್ಲಿ ವಜ್ಜೆ ಬಿತ್ತು.
ಹ್ಞೂ
ವಜ್ಜೆ ಬಿದ್ದಾಗ ನೀ ಹಳೆ ಕಾಲದಿಂದಲೂ ಉದಿ ಹೊಯ್ಸೋ ಕಾರಣವೇ ಅದು. ಮಳೆಗಾಲದಲ್ಲಿ ಅಲ್ಲಿಯ ನೀರು ಜವಳು ಅಂತ ಜವ್ವು ಏನು ಹೇಳ್ತೀವಲ್ಲ, ಅದನ್ನು ಹೊರಗೆ ದೂಡ್ತದೆ.
ಹ್ಞೂ ಹ್ಞೂ
ಮೇಲೆ ಮಧ್ಯದಲ್ಲಿ ವಜ್ಜೆ ಬಿದ್ದಾಗ ನೀರು ಆ ಕಡೆ ಈ ಕಡೆ ಪಾಲಾಗ್ತದೆ.
ಹ್ಞೂ
ಬೇಸಿಗೆಯಲ್ಲಿ ಅಲ್ಲಿ ತಂಪು ಹಿಡ್ಕೊಳ್ತದೆ,
ಹ್ಞೂ ಒಳಗಡೆ ತಂಪು ಹಿಡ್ಕೊಂಡು.
ತಂಪಿರ್ತದೆ.
ಹ್ಞೂ
ಈಗ ನೀವು ಹಳೆಯ ಕಾಲದ ಸ್ವಾಂಗೆ ಮನೆ ನೋಡಿ, ಚಳಿಗಾಲದಲ್ಲಿ ಬೆಚ್ಚಗಿರ್ತದೆ,
ಹ್ಞೂ
ಹ್ಞೂ
ಸೆಕೆಗಾಲದಲ್ಲಿ ಬೇಸಿಗೆಯಲ್ಲಿ ತಂಪಿರ್ತದೆ.
ತುಮಕೂರು.
ತಂಪು.
ಹಾಗೆ ಅದು ಅಂದರೆ ಆ ವಾತಾವರಣ ಸರಿಯಾಗಿ ಅದು ಕೆಲಸವನ್ನು ಅಷ್ಟು ಅದ್ಭುತವಾಗಿ ಮಾಡತ್ತೆ. ಹಾಗಾಗಿ ಉದಿ ಹೊಯ್ಸೋದಿದೆಯಲ್ಲ, ಒಂದು ಸರಿ ಉದಿ ಹೊಯ್ಸ್ಕೊಳ್ಳಿ.
ಹ್ಞೂ
ಅದೇನು ಭಾಳ ಒಂದು ನಾಲ್ಕು ಅಡಿ ಹತ್ರ ಏನೋ ಬೇಕು ಅಂತಿಲ್ಲ, ಒಂದು ಒಂದೂವರೆ ಅಡಿ ಆಗುವಷ್ಟು.
ಒಂದು ಲೆವೆಲ್. ಹ್ಞೂ ಹ್ಞೂ
ಹ್ಞೂ ಒಂದು ಸಲ ಉದಿ ಹೊಯ್ಸ್ಕೊಳ್ಳಿ. ಉದಿ ಹೊಯ್ಸ್ಕೊಂಡು ಸಾಧ್ಯ ಆದರೆ ಈ ವರ್ಷ ಉದಿ ಹೊಯ್ಸಿ, ಇಲ್ಲ ಮುಂದಿನ ವರ್ಷ.
ಹ್ಞೂ ಹ್ಞೂ
ಆದ್ರೆ ಉದಿ ಹೊಯ್ಸೋದು ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳಿ. ಈ ತೋಟಕ್ಕೆ ನೀವು ಉದಿ ಹೊಯ್ಸಿದ್ರಿ ಅಂದರೆ ತೋಟ ಅದ್ಭುತವಾಗಿ ರೆಡಿ ಆಗುತ್ತೆ.
ಹ್ಞೂ
ಮರದ ಬುಡಕ್ಕೆ ಮಣ್ಣು ಎರಡು ಬುಟ್ಟಿ ಸಾಕಾಗಲ್ಲ, ನಾಲ್ಕು ಬುಟ್ಟಿ ಬೇಕಾಗತ್ತೆ.
ಹ್ಞೂ
ಈಗ ಪ್ರಾರಂಭ ಹಂತದಲ್ಲಿ.
ಹ್ಞೂ ಸುತ್ತ ಹೈಟೇ ಮಾಡ್ಬೇಕು ಅಂತ ನೀವು ಹೇಳಿದ್ರಲ್ಲ, ಮಾಡ್ತು.
ಹಾಂ,
ಕಾಳು ಮೆಣಸು
ಯಾಕೆ ಕಾಳು ಮೆಣಸು ಯಾಕೆ ಹಾಕಿಲ್ಲ?
ಇಲ್ಲ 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 ಇವತ್ತು ಬರಲ್ಲ, ನಾಳೆ.
ಎಲ್ಲಾರು ಒಂದೊಂದು ಗಿಡ ಅದಾವಲ್ಲ.
ಆರೈಕೆ ಮಾಡಿಲ್ಲ ಕಣ್ರಿ.
ಹಾಂ, ನಾಳೆ ಸಾಮಾನ್ಯ ಎರಡು ಗಂಟೆಗೆ ಇರ್ತಾರೆ.
ಮಳೆ ಹತ್ತ
ನೀರು ಬೀಳಬಾರ್ದು ಅದಕ್ಕೆ ಜಾಸ್ತಿ.
ಹಾಂ, ಮತ್ತು ನಂದೀಗ ಅಲ್ಲಿ ಗಾಡಿ ಲೋಡ್ ಮಾಡೋಕೆ ಹೇಳಿದ್ದೀನಿ.
ನೀವು ಕರೆಕ್ಟ್ ಶಿಸ್ತಲ್ಲಿ ಕೆಲಸ ಮಾಡ್ಬೇಕು ಮಂಜುವರೇ.
ನಾನು ಹೋಗಿ ಎಲ್ಲ ರೆಡಿ ಮಾಡಿ ಬೆಳಗ್ಗೆನೇ ಕಳಿಸ್ತೀನಿ ಅವ್ರನ್ನ.
ಸ್ವಲ್ಪ ಜವಾಬ್ದಾರಿ ತೊಗೊಂಡು ಮಾಡಬೇಕಾಗತ್ತೆ.
ಅಂದರೆ ಎರಡು ಗಂಟೆ ಒಳಗೆ ನಿಮ್ಮಲ್ಲಿ ಬಂದು ಫೋನ್ ಮಾಡ್ತಾನೆ ಅವನು.
ದಿನ ಸ್ವಲ್ಪ ಸ್ವಲ್ಪ ಮಾಡ್ತಾ ಬಂದರು ನೀವೇ ಕರೆಕ್ಟ್ ಆಗತ್ತೆ. ನೀರು ಎಲ್ಲಿಂದ ಇದಕ್ಕೆ?
ಹಾಂ, ಎರಡು ಎರಡು ನಂಬರು ಕೊಡ್ತೀನಿ ಅವನಿಗೆ.
ಬೋರ್
ಎಷ್ಟಿದೆ ಬೋರು?
ಹಾಂ,
ಒಂದೇ ಬೋರ್,
ಎಷ್ಟು ಇಂಚು?
ಎರಡು ಗಂಟೆ ಅಷ್ಟೊತ್ತಿಗೆ ಫೋನ್ ಮಾಡ್ತಾನೆ.
ಆರು ಇಂಚ್ ಆರು ಇಂಚ್ ಬೋರ್.
ನಾಳೆ ಪಕ್ಕ, ನಾಳೆ ಏನು ವ್ಯತ್ಯಾಸ ಏನೂ ಇಲ್ಲ. ಯಾಕೆಂದರೆ
ಇದನ್ನ ಮಂದ್ಬೇಕು ಅಂತ
ಹ್ಞೂ ಈಗ ಮಣ್ಣು ಕಲಸಿ ಆ ಕಡೆಯಿಂದ ಮೇಲೆ ಗೋಡೆ ಕಟ್ಟದಂಗೆ ಎಬ್ಸ್ಕೊಳ್ಬೇಕು, ಈ ಜಾಗಕ್ಕೆ ಮಣ್ಣು ತುಂಬಿಕೊಳ್ಬೇಕು.
ಹಾಂ, ಹೀಗೆ ಇಳಿಜಾರು ಬೀಳಬಾರ್ದು ಅಂತ ಹೇಳ್ತಾ ಇರೋದು ಅವರು.
ಹಾಂ ಹಾಂ,
ಅಷ್ಟಕ್ಕೂ ಕಾಜಿ ಬೇಡ ಅಂತ ಅಲ್ಲ.
ಅಲ್ಲ ಅಲ್ಲ, ಕಾದಿಬೇಕು, ಕಾದಿಗೆ ಹಾಗೆ ಇರ್ತದೆ,
ಕಾಜಿ ಬೇಕು.
ಹ್ಞೂ
ಸೈಡ್ ಮಾತ್ರ ಕಟ್ಟಬೇಕು.
ಸೈಡ್ ಸೈಡ್
ಈ ಮಣ್ಣು ಹಾಕಿದ್ದು
ಓ ಈ ಈ ಈ ಸಮ ಹೀಗೆ
ಹಾಂ, ಅದನ್ನ ಹಾಂ
ಈ ಮಣ್ಣು ಹಾಕಿದ್ದು
ಹಿಂಗೆ ಹೈಟು
ಹಾಗೆ,
ಜಾರ್ ಹೋಗ್ತಾ ಇದೆ.
ಅಲ್ಲ, ಈ ಸಮ.
ಹಾಂ ಹಾಗೆ. ಹಾಂ, ಏನಾಗ್ತದೆ,
ಅಂಬ
ಹ್ಞೂ ಹ್ಞೂ ಹ್ಞೂ
ಈ ತೀ ಈ ಥರ ತೀರಾ ಇದ್ದಿದ್ದಾಗ
ಹಾಂ
ಹಾಕಿರೋ ಗೊಬ್ಬರ ಎಲ್ಲ ತೊಳ್ಕೊಂಡು ಹೋಗ್ತದೆ.
ಇವ್ರು ಮಾಡೋದೆಲ್ಲ ಅದೇ.
ನೀವು ಎಷ್ಟು ಗೊಬ್ಬರ ಹಾಕಿರುವ ಜೋರು ಮಳೆ ಬಂತು ಅಂದ್ರೂ ಕೆಳಗೆ ಹೋಗಿರ್ತದೆ.
ಇವ್ರು ಮಾಡೋದು ಏನು ಗೊತ್ತಾ?
ಈಗ ಹೋಗಿದ್ದೆ ಅದೇ ನೋಡ್ರಿ, ಹೋಗೈತಲ್ಲ.
ಇವ್ರು ಮಾಡೋದು
ಹಾಂ, ಅದು ಆಗಬಾರ್ದು.
ಹಾಂ
ಮಾಡೋದು ಇಲ್ಲಿ ಮಾತ್ರ ಗೊಬ್ಬರ ಮಣ್ಣು ಹಾಕ್ತಾರೆ,
ಹಾಂ, ಬರೋಲ್ಲ, ಸುತ್ತಬೇಕು.
ಸುತ್ತಾನು ಹಾಕ್ಬೇಕು.
ಸುತ್ತ ನಮ್ಮ.
ಹ್ಞೂ,
ಹೇಳಿದ ಅರ್ಥ ಆಗಲ್ಲ ಇವ್ರು.
ಆಯಿತಾ?
ಹ್ಞೂ
ಅದ್ರ ಜೊತೆಗೆ ನೀವು ಏನು ಕಾದಿಗೆ ಕಟ್ಟಿದ್ದೀರಾ
ಮಳೆ ಬಿರಿ ಬಂದ್ಬಿಡ್ತೀನಿ.
ಹ್ಞೂ
ಅದಕ್ಕೆ ಪ್ಲಾಸ್ಟಿಕ್ ಮುಚ್ಚಿಗೆ ಮಾಡಬೇಕು ಮಳೆಗಾಲಕ್ಕೆ.
ಹ್ಞೂ ಉದ್ದಕ್ಕೆ.
ಹ್ಞೂ ಹಾಂ, ಉದ್ದಕ್ಕೆ.
ಹ್ಞೂ ಹ್ಞೂ ಹಾಸ್ಬಿಡ್ಬೇಕಂತ.
ಹಾಂ ಹಾಂ
ಹಾಂ, ಹಿಂಗೆ ಉದ್ದಕ್ಕೆ ಹಂಚಿ.
ನೀರು ಅಲ್ಲಿಂದ ಬಂದು ಪಾಸ್ ಆಗ್ಬೇಕು, ಒಳ ಹೋಗ್ತದ.
ಪಾಸ್ ಆಗ್ತದೆ, ಒಳ ಹಾಕೋದಲ್ಲ, ಮೇಲೆ ಹೋಗ್ತದೆ. ಇದನ್ನು ನೀವು ತೀರಾ ಎತ್ತರದವ್ರಿಗೆ ಕಟ್ಟಬಾರ್ದು.
ಹ್ಞೂ ಒಂದು ಲೆವೆಲಿಗೆ.
ಈಗ ನೆಲದಿಂದ ಕಟ್ಟುವಾಗ ಸಾಮಾನ್ಯ ಈ ಲೆವೆಲಿಗೆ ಮಾತ್ರ ಕಟ್ಟಬೇಕು,
ಹ್ಞೂ ಹ್ಞೂ ಅಷ್ಟೇ.
ಈಗ ಅವ್ರು ಹೇಳೋ ಪ್ರಕಾರ ಒಂದು ಇಲ್ಲೇ ಮಣ್ಣು ತೆಗ್ದು ಮೇಲೆ ಹಾಕ್ಕೊಳ್ರಿ ಅಂತ,
ಇಷ್ಟೇ ಜಾಗ.
ಹ್ಞೂ
ಹಾಂ, ಅಲ್ಲ ಇಲ್ಲ ಇಲ್ಲ, ಆ ಮಣ್ಣಾಯಿತು.
ಈ ಕಡೆ ಮಣ್ಣು ತೆಗ್ದು ಇಲ್ಲೇ ಹಾಕು.
ಈ ಅಂಚಿಗೆ ಮಣ್ಣನ್ನು ಕಲಸಿ ಇಲ್ಲಿಂದ ಕಟ್ಕೊಂಡು ಬರ್ಬೇಕು ಅವ್ರೀಗ.
ಹ್ಞೂ
ಹ್ಞೂ
ಹ್ಞೂ ಹ್ಞೂ
ಹೀಗೆ ಈ ಲೆವೆಲ್ವರೆಗೆ ಕಟ್ಟಬೇಕು, ಇಷ್ಟೇ. ಈ ಜಾಗ ತುಂಬಿಡೋದು, ಇದಿಷ್ಟು ಜಾಗ ಪಾಸ್ ಹೊಳಿತದೆ, ನೀರು ಪಾಸ್ ಆಗ್ತದೆ.
ಹ್ಞೂ
ಟೋಟಲ್ ಇಷ್ಟು ಕೆಳಗವರೆಗೆ ಸ್ಲೋಪಾಗಿ ಬಿಟ್ಟಾಗ ಅದು ಆ ಟೋಟಲ್ ಫೇಲ್ ಆಗ್ತದೆ.
ಹ್ಞೂ
ಅದಾಯ್ತಾ? ನೀವು ಕಟ್ಟಿದ್ದು ಹಾಳಾಗಬಾರ್ದು ಅಂತ ಮಳೆಗಾಲಕ್ಕೆ ಪ್ಲಾಸ್ಟಿಕ್ ಮುಚ್ಚಿದ್ರೆ ಒಂದು ಕಳೆ
ಹ್ಞೂ
ಅಲ್ಲ.
ಆಗೋದಿಲ್ಲ.
ಹ್ಞೂ
ಹ್ಞೂ
ಹಾಂ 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 ಹಾಂ
ವೈಟ್ ರೂಟ್ಸು. ಈಗ ಯಾವುದೇ ಈ ಅಡಿಕೆ ಗಿಡದ ಬೇರೆ ಇದೆಯಲ್ಲ, ಕೆಳಗಡೆ ಎಷ್ಟು ಬೇರು ಹೋಗಿದೆ ನೋಡಿ,
ಹ್ಞೂ ಹ್ಞೂ ರಾಮ. ಹ್ಞೂ ಹಾಂ ಹ್ಞೂ
ಹ್ಞೂ ಹೌದು.
ಕೆಳಗಡೆ ಹೋಗಿರೋ ಬೇರೆ ಆಹಾರ ತಗೊಳ್ಳಲ್ಲ, ಅದು ತಗೊಳ್ಳೋದು ನೀರು.
ಹ್ಞೂ ಹ್ಞೂ ಹ್ಞೂ
ನಮಗದು ಆಹಾರ ಬೇಕು ಅಂದರೆ ಮೇಲ್ಗಡೆ ಬೇರು ಬರಬೇಕು. ಇಲ್ಲಿ ಈ ಥರ ಬಂದಿದೆ ನೋಡಿ, ಈ ಥರ ಬೇರು ಎಷ್ಟು ಹೆಚ್ಚಿಗೆ ಬಂತ, ಈ ಥರನೂ ಅಲ್ಲ.
ಹ್ಞೂ ಮೇಲೆ.
ಇದಕ್ಕೆ ಇಲ್ಲಿ ನೋಡಿ, ಇಲ್ಲಿ ಸಣ್ಣ ಬೇರು ಬರ್ತದೆ,
ಹ್ಞೂ ಹ್ಞೂ
ಹ್ಞೂ
ಈ ಇಲ್ಲಿ ಹಿಂಗೆ ಈ ಜಾಗದಲ್ಲಿ ಬರ್ತದೆ ಬೇರೆ.
ಹ್ಞೂ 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 ಬರ್ತೈತೆ.
ಇದು ಇಲ್ಲಿ ನೋಡಿ, ಸಣ್ಣ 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 ಕಾಣ್ತದಲ್ಲ, ಹಾಂ, ಅದು ತಗೊಳ್ಳೋದು.
ಹ್ಞೂ ಅದೇ ತಗೊಳೋದು.
ಅದು ಜಾಸ್ತಿ ಬರಬೇಕು ಅಂದ್ರೆ ನಾವು ಪ್ಲಾಸ್ಟಿಕ್ ಮುಚ್ಚಿದಾಗ ಪಟ್ಟನೆ ಬರ್ತದೆ ಬೇರು.
ಹ್ಞೂ
ಮಳೆಗಾಲಕ್ಕೆ ಮಾತ್ರ ಪ್ಲಾಸ್ಟಿಕ್ ಮುಚ್ಚಿಡೋದು, ಮಳೆಗಾಲ ಮುಗಿದ ತೆಗೆದುಬಿಡೋದು.
ಹ್ಞೂ
ಒಂದು ವರ್ಷ ನೀವು ಪ್ಲಾಸ್ಟಿಕ್ ತರ್ಕೊಂಡ್ರೆ ಏಳರಿಂದ ಎಂಟು ವರ್ಷ ಬರ್ತದೆ ಅದು.
ಹ್ಞೂ
ಈ ಸಾದಾ ಪ್ಲಾಸ್ಟಿಕ್ ಅಲ್ಲ, ರೇಟ್
ಹ್ಞೂ
ಅದು ದಪ್ಪ ದಪ್ಪ
ಕಡಿಮೆ, ಹಾಂ
ಹ್ಞೂ
ದಪ್ಪ ಬರ್ತೈತಲ್ಲ.
ಹಾಂ ಪೂರ ಪ್ಲಾಸ್ಟಿಕ್ ಬರ್ತದೆ.
ಹ್ಞೂ ತೊಳೆಯೋದು.
ತೆಳುವು ಅಂದರೆ ತೆಳುವ.
ಹ್ಞೂ
ಒಂದು ಕೆ ಜಿ ಪ್ಲಾಸ್ಟಿಕ್ಕು ನಾಲ್ಕೂವರೆ ಫೂಟ್ ಆಗಲ್ಲ, ಎಂಬತ್ತು ಫೂಟ್ ಉದ್ದ ಬರ್ತದೆ
ಹ್ಞೂ
ಹ್ಞೂ ಹ್ಞೂ
ಒಂದು ಕೆ ಜಿ.
ಹೌದಾ?
ಒಂದು ಸುಮಾರು
ಹ್ಞೂ
ಹಾಂ
ಎಂಬತ್ತಡಿ ಅಂದ್ರೆ ಸ್ವಲ್ಪ ಅದು ಅಲ್ಲಿಂದ ಅಷ್ಟೇ ಆಗುತ್ತೆ.
ಸರ್, ಮೀಟಿಂಗಲ್ಲಿದ್ದೀನಿ.
ಹ್ಞೂ
ಇಲ್ಲಿಂದ ಬಹುಶಃ ಇದು ಒಂದು ಒಂದು ಇದು ಸಾಕು, ಒಂದು ಕೆ ಜಿ ಸಾಕು ಒಂದು ಬದಿಗೆ.
ಹ್ಞೂ ಹ್ಞೂ ಒಂದಕ್ಕೆ ಆಗುತ್ತೆ. ಹ್ಞೂ ಆಗುತ್ತೆ.
ನಿಮಗೆ ಈಗ ಎಷ್ಟು ಕೆಲಸ ಉಳಿತದೆ ಕೇಳಿರೋದು, ಒಂದು ಕಳೆ ಆಗೋದಿಲ್ಲ, ಇನ್ನೊಂದು ಹಾಕಿರೋ ಮಣ್ಣು ತೊಳ್ಕೊಂಡು ಹೋಗಲ್ಲ.
ಹ್ಞೂ ಹ್ಞೂ
ಮಣ್ಣು ನಾಲ್ಕು ಕೊಟ್ಟು ಸುತ್ತ ಹಾಕ್ಬೇಕು ಮಣ್ಣ.
ಸುತ್ತ ಹಾಕಬೇಕು, ಸುತ್ತ ಹಾಕಬೇಕು.
ನೋಡ, ಅದು ಫಸ್ಟ್ ಮಾಡ.
ಹಾಂ, ಜೊತೆಗೆ ಅದು ಫಸ್ಟು.
ಹ್ಞೂ ಹ್ಞೂ
ಹ್ಞೂ ಹ್ಞೂ
ಹಾಂ, ಜೊತೆಗೆ ಕಾಳುಮೆಣಸು ನಾಟಿ ಮಾಡಿ.
ಹ್ಞೂ ಹ್ಞೂ
ಹಾಂ, ಯಾಕೆಂದರೆ ಅಲ್ಲ, ನಿಮಗಿಲ್ಲ ಅಡಿಕೆ ಎಷ್ಟು ಬರ್ತದೆ ಅದಕ್ಕಿಂತ ಹೆಚ್ಚಿಗೆ ಕಾಳುಮೆಣಸಲ್ಲಿ ದುಡ್ಡು ಬರ್ತದೆ.
ಹ್ಞೂ ಹ್ಞೂ ಮಣ್ಣು ತೊಳೆದು ಹೋಗಲ್ಲ ಅಂತ.
ಈಗ ಇದು ನೀವು
ಹ್ಞೂ
ಹ್ಞೂ
ಮೇಂಟೈನ್ ಮಾಡಲಿಲ್ಲ ರೋಗ ಬಂತು ಬಿಟ್ಟರೆ,
ಹ್ಞೂ
ಹ್ಞೂ
ಇದನ್ನ ಕರೆಕ್ಟ್ ಮೇಂಟೈನ್ ಮಾಡ್ಕೊಂಡ್ರೆ ರೋಗ ಬರೋದೇ ಇಲ್ಲ. ಇದಿಷ್ಟಕ್ಕೆ ಎಷ್ಟು ಸಿಗ್ಬೋದು ಈಗ ನಿಮಗೆ?
ಒಂದು ಕೆ ಜಿ ಆಯ್ತಾ?
ಒಂದು ಕೆ ಜಿ ಸಿಗ್ತದೆ.
ಹ್ಞೂ
ದುಡ್ಡು ಎಷ್ಟಾಯ್ತು?
ನಾನ್ನೂರ
ಆರುನೂರು ರೂಪಾಯಿ ಆಯಿತು.
ಹ್ಞೂ
ನೀವು ಅದಕ್ಕೆ ಎಂಥ ಕೆಲಸ ಮಾಡಿದ್ರಿ? ಪುಕ್ಕಟೆ ಬರಲಿಲ್ಲ ಆರುನೂರು ರೂಪಾಯಿ.
ಖರ್ಚು ಹಾಕ್ಬೇಕಷ್ಟೆ.
ಹಾಂ, ಅಷ್ಟೇ.
ಹ್ಞೂ
ಮೊದಲು ಕಾಳುಮೆಣಸು ನಾಟಿ ಮಾಡಿ, ಕಾಳುಮೆಣಸನ್ನು ನಾನು ಹೇಳ್ದಂಗೆ ಮೇಂಟೈನ್ ಮಾಡಿ.
ಹ್ಞೂ
ಹಂಗೆ ಮಾಡಿದಾಗ ಅಡಿಕೆ ನಿಮ್ಗೆ ಈಗ ಬರ್ತಾ ಇದ್ದಿದ್ದಕ್ಕಿಂತ ಒಂದು ಇಪ್ಪತ್ತು ಪರ್ಸೆಂಟ್ ಅಡಿಕೆ ಜಾಸ್ತಿ ಬರ್ತದೆ.
ಯಾಕಂದ್ರೆ ಅದಕ್ಕೆ ಪ್ರತಿ ವರ್ಷ ಗೊಬ್ಬರ ಕೊಡಬೇಕು ಕಾಳುಮೆಣಸಿಗೆ,
ಏನು ತಗೊಬ?
ಕೊಟ್ಟಿಗೆ ಗೊಬ್ಬರವ.
ಹ್ಞೂ
ನೀವು ಕೊಟ್ಟಿಗೆ ಗೊಬ್ಬರ ಕೊಟ್ಟಾಗ, ಕೊಟ್ಟಿಗೆ ಗೊಬ್ಬರ ಮಾಡೋದು ಈಗ ನಿಮ್ದು ಹೆಂಗದೆ ನೋಡ್ತೇನೆ ನಾನು,
ನೀ
ಹ್ಞೂ
ಹ್ಞೂ ಹ್ಞೂ
ಮಾಡೋದು ವಿಧಾನ ಹೇಳ್ಕೊಡ್ತೇನೆ. ಈ ಮನೇಲಿ ಸಾಕಷ್ಟಿದ್ರೆ ಚಲೋ, ಇಲ್ಲ ಅಲ್ಲಾದ್ರೆ ಮಾಡೋದು ಹೆಂಗೆ ಹೇಳ್ಕೊಡ್ತೇನೆ.
ಹ್ಞೂ
ಹ್ಞೂ ಹ್ಞೂ
ಒಂದು ಮೂವತ್ತು ಕೆ ಜಿ ಗೊಬ್ಬರ ಕೊಡಿ ಪ್ರತಿ ವರ್ಷ.
ಹ್ಞೂ
ಮೂವತ್ತು ಕೆ ಜಿ ಅಂದರೆ ಎಷ್ಟಾಯಿತು? ಒಂದು ಬುಟ್ಟಿ.
ಹ್ಞೂ ಬುಟ್ಟಿ ಹಾಕ್ಬೇಕು ಅವಕ್ಕೆ.
ಹ್ಞೂ
ಹಾಂ, ಆವಾಗ ನಿಮ್ದು ಅಡಿಕೆನೂ ಜಾಸ್ತಿ ಆಗ್ತದೆ, ಕಾಳುಮೆಣಸು ಸುಮ್ಮನೆ ಬರೋದು ಬರ್ತಾ ಇರ್ತದೆ.
ಸರಿ ಸರ್, ವಿಡಿಯೋಗೆ ಬಂದಿದ್ನಾ?
ನಿಮ್ದು ಈಗ ಒಂದು ಎಂಟುನೂರು ಮರ, ಅದು ನಾಲ್ಕುನೂರು ಮರ ಒಯ್ದಿದ್ದು, ನಾಲ್ಕುನೂರು ಮರ ಅಂದರೆ ನೀವೆಂತಂದರೆ ಒಂದು ಎಂಟು ಕ್ವಿಂಟಲ್ವರೆಗೆ ಅಡಿಕೆ ತೆಗೆದಿದ್ದೇನೆ ಅಂದರೆ ಎಂಟರಿಂದ ಹತ್ತು ಕ್ವಿಂಟಲ್ ಅಡಿಕೆ ಬರಲೇಬೇಕು, ಬರ್ತದೆ, ಆರಾಮ್ ಬರ್ತದೆ.
ಹ್ಞೂ ನಾನು ಹ್ಞೂ ಹ್ಞೂ ತೆಗೆದು
क्या
ಅದೇ ಜಾಗದಲ್ಲಿ ಒಂದು ಏಳರಿಂದ ಎಂಟು ಕ್ವಿಂಟಲ್ ಕಾಳುಮೆಣಸು ಬರ್ತದೆ.
नहीं, मेरे मेरा दोस्त
ಕೆಲಸ ಮಾಡೋದೆಷ್ಟು?
ಹ್ಞೂ ಒಂದೇ ಕೆಲಸ.
ಒಂದೇ ಕೆಲಸ. ಅಡಿಕೆ ಮರಕ್ಕೆ ಕೆಲಸ ಮಾಡಿದಾಗ ಅಥವಾ ಕಾಳುಮೆಣಸಿಗೆ ಕೆಲಸ ಮಾಡಿ ಅದು ಒಂದೇ ಕೆಲಸ, ಎರಡು ಬೆಳೆ ಬರ್ತದೆ. ನೀವು ಇಲ್ಲಿ ನೀರೊಂದು ಪಾಸ್ ಮಾಡಿಕೊಟ್ರೆ ಅಂದರೆ ಬೆಳೆ ನಿಮ್ಮದು ಅದ್ಭುತವಾಗಿ ಬರ್ತದೆ ಇಲ್ಲಿ ಕಾಳುಮೆಣಸು.
दो तीन काम आ जाएंगे,
ನೀವು ಬರ್ತದೆ ಹೇಳೋ ಉದಾಹರಣೆಗೆ ಇಲ್ಲೇ ಅದೇ ನಿಮ್ಮ ನೀವೇ ಮಾಡ್ಕೊಂಡಿದ್ದು.
ಹ್ಞೂ ಹ್ಞೂ
ಹ್ಞೂ
ऐसा हो कि एक बारकुर
ಹಾಂ, ಅದರಿಂದ ವೆರೈಟಿ ಸರಿ ಇಲ್ಲ ಬಿಟ್ಟರೆ,
ಹ್ಞೂ
ನೆಕ್ಸ್ಟ್ ಬಾರ್ ಬರತ್ತೆ.
ಆದರೆ ನೀವು ಇಲ್ಲಿ ಬರ್ತದೆ ಹೇಳೋದಕ್ಕೆ ಇಲ್ಲೇ ಉದಾಹರಣೆಗೆ ಅದೇ ಹೆಂಗೆ ಬಂದದೆ ನೋಡಿ.
ನಮ್ಮ ಜೋಶಿ ಅವ್ರ ಹತ್ರ ಮೂವತ್ತೆಂಟು ವಿವಿಧ ವಿಧಗಳ ಕಾಳುಮೆಣಸು ಗಿಡ.
ಕಾಳುಮೆಣಸು ಮೂವತ್ತೆಂಟು ಜಾತಿ ಕಾಳುಮೆಣಸು ಅದೇ ನಂದು.
ನಿಮ್ಮ
ಹೌದಾ?
ಹಾಂ,
ಹತ್ರನಾ?
ತರ್ಸ್ಕೊಡ್ತೀರಿ ಗಿಡ?
ಅಂದರೆ ನಾನು ಗಿಡ ಮಾಡೋಲ್ಲ, ಗಿಡ ಮಾಡೋರ ಹತ್ರ ನಾನು ಹೇಳಿ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೇನೆ.
ನೂರು ಗಿಡ ಹಿಂಗೆ.
ಹಾಂ ಹಾಂ,
ಹ್ಞೂ ನಮಗೆ ಭಾರಿ ದುಃಖದಲ್ಲಿದ್ದುವ, ಇವ್ರು ಬಂದಿದ್ದು ಭಾರಿ ಅನುಕೂಲ ಆಯ್ತು ನಮಗೆ.
ಅಲ್ಲ ನಿಮಗೆ ನೀವು ಒಂದು ಕೆಲಸ ಮಾಡಿ, ಇಷ್ಟು ವರ್ಷ ಇದಿಷ್ಟು ಜಮೀನು ನಿಮ್ಮ ಬದಿಗಿತ್ತು,
ಹ್ಞೂ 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 ಇತ್ತು.
ಹ್ಞೂ
ಇದಿಷ್ಟು ಬೆಳೆ ನಿಮಗೆ ಸಿಗ್ತಿತ್ತು.
ಹ್ಞೂ
ಹ್ಞೂ
ಇಷ್ಟೇ ಜಮೀನು ಬೆಳೆ ಆ ನೂರು ಮರದಲ್ಲಿ, ಈ ನಾಲ್ಕುನೂರು ಮರದಲ್ಲಿ ಏನು ನಿಮಗೆ ದುಡ್ಡು ಬರ್ತಿತ್ತ, ಅದಷ್ಟು ದುಡ್ಡು ಆ ನೂರು ಮರ ಇದ್ದ ಜಾಗದಲ್ಲಿ ಬರುವಂಗೆ ಮಾಡಿ ತೋರಿಸ್ತೇನೆ.
ಹ್ಞೂ
ಹ್ಞೂ ಹ್ಞೂ
ಸಾಕಾ? ನಾ ಹೇಳ್ದಷ್ಟು ಮಾಡಿ ಕೇಳಿ.
ಹ್ಞೂ
ಮಾಡ್ತೀನಿ, ಮಾಡ್ಬೇಕು ಅಂತಲೇ ಇದ್ದೀನಿ
ಹಾಂ,
ಹ್ಞೂ
ಮತ್ತೆ.
ನಾ ಹೇಳ್ದಷ್ಟು ಮಾಡಿ ಕೇಳಿ ಅಷ್ಟೇ.
ಮಾಡ್ ಮಾಡ್ತೀನಿ.
ಹಾಂ,
ಒಂದು ಒಬ್ರದ್ದು ಮಾರ್ಗದರ್ಶನ ಅಂತ ಬೇಕಣ್ರಿ.
ಹ್ಞೂ
ಇವಾಗ ಫಸ್ಟ್ ಅದ ಮಣ್ಣು ಹೊಡ್ಸಿ, ಇದು ಆ ತೋಟಕ್ಕೆ ಫಸ್ಟು ಮಣ್ಣು
ಹಾಂ, ಹ್ಞೂ,
ಅದನ್ನೇ ಮಾಡ್ತೀನಿ.
ಹಾಕ್ಸ್ತೀವಿ. ನಾಲ್ಕು ನಾಲ್ಕು ಬುಟ್ಟಿ, ಒಂದು ಬುಟ್ಟಿ ಗೊಬ್ಬರ.
ನಾಲ್ಕ ಐದ ಬಿಟ್ಟಿನ ಜಾಸ್ತಿ ಆದರೂ ಸಹಿ.
ಜಾಸ್ತಿನೇ ಆದ್ರೂ ಪರವಾಗಿಲ್ಲ, ಮಣ್ಣು ಹೊಡ್ಸ್ತೀವಿ ಚೆನ್ನಾಗಿ.
ಹ್ಞೂ ಹೊಡಸ್ತೀನಿ.
ಭಾಳ ಬೇಡ.
ಹಾಂ ಹಾಂ ಕೇಳಿ,
ಹ್ಞೂ
ನೀವು ಜಾಸ್ತಿ ಹಾಕ್ಲಿಕ್ಕೆ ಆಗ್ತದೆ ಅಂದರೆ ನಿಂತ್ಕಟ್ಟು ಹೊಯ್ಬೇಕು, ಉದಿ ಹೊಯ್ಬೇಕು
ಹ್ಞೂ ಊದಿ.
ಹ್ಞೂ
ಜಾಸ್ತಿ ಆಗ್ತದೆ ಹೇಳಾದರೆ.
ಹ್ಞೂ
ಇಲ್ಲ ಹೇಳಾದ್ರೆ ಮರಕ್ಕೆ ನಾಕೇ ಬಿಟ್ಟು ಅದಕ್ಕಿಂತ ಜಾಸ್ತಿ ಹಾಕ್ಲಿಕ್ಕಿಲ್ಲ.
ಇಲ್ಲಿ ಉದಿ ಹೊಯ್ಸಕ್ಕೆ ಬರಲ್ಲ ಇಲ್ಲಿ.
ಅವರು ಹೇಳ್ದಂಗೆ ಮಾಡ್ಬೇಕಣ್ರಿ ಮಂಜುನಾಥ್ ಅವ್ರೆ.
ಹ್ಞೂ
ಮತ್ತು ನೀವು ಅವ್ರು ಏ ಇನ್ನೂ ಚೆನ್ನಾಗತ್ತೆ ಊಟ ಊಟ ಫುಲ್ ಮಾಡೋಕ್ಕೂ ಆಗಲ್ಲ.
ಹ್ಞೂ ಉದಿ ಹೊಯ್ಸಕ್ಕೆ ಬರಲ್ಲ ಇಲ್ಲಿ. ಆ ಕಡೆಯಿಂದ ಪಾಸ್ ಇಲ್ಲ, ಈ ಕಡೆಯಿಂದ ಪಾಸ್ ಇಲ್ಲ.
ಪಾಸಿಲ್ಲ.
ಹೊತ್ಕೊಂಡು ಬಂದೇ ಹೊಯ್ಬೇಕಾಗ್ತದೆ.
ಹಂಗಾಗಿ ಹಾಂ ನಾಲ್ಕು ಬುಟ್ಟಿ ಹಾಕ್ತೀವಿ ನಾವು
ಒಂದೇ.
ಇಲ್ಲ,
ಮಣ್ಣು.
ಹ್ಞೂ
ಗಾಡಿ ಬರ್ತದೆ, ಕೈ ಗಾಡಿ,
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹ್ಞೂ
ಹತ್ತು ಬುಟ್ಟಿ ಮಣ್ಣು ಹಿಡಿತದೆ. ಹಂಗಿದ್ದ ಗಾಡಿ ಒಂದು ಎಲ್ಲಾರು ವ್ಯವಸ್ಥೆ ಮಾಡ್ಕೊಂಡು
ನಾವು ಅದಕ್ಕೆ ಅಂದೀವಿ, ಚಲ್ ಮಣ್ಣು ಜನರ ಕೈಯ ಮಾಡಿಸ್ಬಿಡೋಣ ಅಂದ್ವಿ.
ಚೆಲ್ಲು ಮಣ್ಣು ಮಾಡಿ ಪ್ರಯೋಜನ ಆಗೋದಿಲ್ಲ.
ಹ್ಞೂ
ಉದಿನೇ ಆಗ್ಬೇಕು.
ಅದ್ರಗಿಂತ ಮರದ ಬುಡಕ್ಕೆ ಹಾಕಿ,
ಹಾಂ, ಅದೇ ಅದೇ
ಅದ್ರ ಬದಲು ಮರದು.
ಮರದ ಬುಡಕ್ಕೆ ಹಾಕಿ.
ಆ ತೋಟಕ್ಕೆ ಹಾಗೆ ಮಾಡಿದೀವಿ ಅದಕ್ಕೆ.
ನೀವು ಒಂದು ಗಾಡಿ ತಗೊಳ್ಳಿ,
ಆ ಗಾಡಿ ಅದು
ಒಂದು ಕೆಲಸ ಮಾಡಿ, ಅವ್ರು ಹೇಳ್ದಂಗೆ ಒಂದು ಗಾಡಿ ತಗೊಂಡ್ರೆ ಹತ್ತು ಹತ್ತು ಬೇಡ, ಐದು ಬುಟ್ಟಿ ಬರಲಿ, ಒಂದೇ ನಾಲ್ಕು ಬುಟ್ಟಿ ಬಂದ್ರು ಒಂದ್ಸರಿ ತಂದು ಹಾಕಿದ್ರೆ ಮುಗೀತಲ್ಲ.
ಹತ್ತು ಬುಟ್ಟಿ ಮಣ್ಣು ಬರ್ತದೆ. ಹಾಂ, ಇನ್ನೊಬ್ರಿಗೆ ಸಾಲ ಮಾಡೋ ಕೆಲಸ ಇಲ್ಲ ಅವಾಗ, ಕೆಲಸಗಾರರು ಬೇಕು ಅನ್ನಿಲ್ಲ.
ಅದು ಮೂರು ಚಕ್ರದ ಗಾಡಿ ಮಾಡ್ಕೊಳ್ರಿ, ಎತ್ಕೊಂಡು ಹೋಗೋದು ಏನಿರಲ್ಲ, ಸುಮ್ಮನೆ ಎಳ್ಕೊಂಡು ಹೋದ್ರು ಸರಿ.
ಹ್ಞೂ ಹ್ಞೂ
ಹಾಂ, ಏನೋ ಒಂದು ಹತ್ತು ಹನ್ನೆರಡು ಸಾವಿರ ರೂಪಾಯಿ ಅದು ಸಾದಾ ಆಪು.
ಏಳೆಂಟು ಸಾವಿರಕ್ಕೆ ಮಾಡ್ಕೊಡ್ತಾರೆ ನಮ್ಮ ಇದ್ರೊಳಗೆ.
ಇದಾದರೆ ಬೇರೆ, ಮಿಷನ್ ಇದ್ದಿದ್ದಾದರೆ ಬೇರೆ. ಮಿಷನ್ನಿಂದ ಇದ್ದಿದ್ದಾದ್ರೆ ಒಂದು ಲಕ್ಷ ಐದು ಸಾವಿರ ರೂಪಾಯಿ.
ಹ್ಞೂ ಮಿಷಿನ್ ಬೇಡ, ಕೈಯಲ್ಲಿ ತಳ್ಳೋದೇ ಮಾಡಿ.
ಅದು ಮಾತ್ರ ಮಿಷನ್ನಿದ್ದ ಗಾಡಿ ಅದ್ಭುತ ಅದು.
ಇದು ತೋಟನೇ ಚೆನ್ನಾಗಿ ಹಾಕೋದು ಫಸ್ಟ್ ಚಪ್ಪ ಪಪ್ಪ
ಚ ನಾವು ಉದಿ ಬಿಡಿಸ್ಬೋದಿತ್ತು ಇಲ್ಲಿ ಮಧ್ಯ
ಮುಗ್ದೋಗಿದ್ದೆಲ್ಲ ಏನು ಮಾಡಕ್ ಬರಲ್ಲ.
ಅದೇ
ನೀವು ಅಲ್ಲಿ ಬಿಟ್ಟು ಬಿಡಿ,
ನೋಡಿ
ಟ್ರ್ಯಾಕ್ಟರ್ ಬರಲ್ಲ ಇಲ್ಲಿ.
ಅಲ್ಲ ಬಿಟ್ಟು ಬಿಡಿ, ನೀವು ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತೀರಿ?
ಉದಿದ್ ಮುಗಿತು. ಹ್ಞೂ ಅದೇ. ಹ್ಞೂ
ಅಲ್ಲಿಗೆ ನಿಮ್ಗೆ ಎರಡು ಕ್ವಿಂಟಲ್ ಅಡಿಕೆ ಬರ್ಬೇಕು, ಹೌದಾ?
ಹ್ಞೂ
ಎರಡು ಕ್ವಿಂಟಲ್ ಅಡಿಕೆ ಒಂದು ನೂರು ಮರಕ್ಕೆ ಒಂದು ನಾಲ್ಕು ಕ್ವಿಂಟಲ್ ಕಾಳುಮೆಣಸು
ಹ್ಞೂ
ಆರಾಮಾಗಿ ಮಾಡ್ಬೋದು. ನಾಲ್ಕು ಕ್ವಿಂಟಲ್ ಕಾಳುಮೆಣಸು, ನಾಲ್ಕು ಕ್ವಿಂಟಲ್ ಅಡಿಕೆ ಆರಾಮ ಮಾಡ್ಬೋದು,
ಆದಾಯ ಮಾಡಿ ಕೊಡ್ತಾರೆ ಅವರು, ಅವ್ರೇನು ಫೀಸ್ ಚಾರ್ಜ್ ಅಂತ ಅಲ್ಲ.
ಆದಷ್ಟು ಮಾಡ್ಬೋದು. ನಾ ಹೇಳ್ದಷ್ಟು ನೀವು ಮಾಡ್ಕೇಳಿ.
ಹ್ಞೂ
ನಾನೇನು ಪದೇ ಪದೇ ಬರುವುದಿಲ್ಲ, ನಾ ಫೋನಲ್ಲೇ ಹೇಳ್ತೇನೆ.
ಹ್ಞೂ
ಹ್ಞೂ ಹ್ಞೂ
ಎಂತ ಮಾಡಿ ಕೇಳಬೇಕು ಅಂತದ್ದು ಹೇಳಿ, ಎಂತಕ್ಕೆ ಬರುವುದಿಲ್ಲ ನೋಡುವ. ಈಗ ಒಂದು ದಿವಸ ಹಿಂಗೆ ಪುರ್ಸೊತ್ತಿದೆ, ಒಂದು ಸಲ ನನ್ನ ತೋಟಕ್ಕೂ ಬನ್ನಿ.
ಹ್ಞೂ ಹ್ಞೂ ಯಾವ್ರು?
ನ ನಂದು ಸಿದ್ದಾಪುರದ ಹತ್ರ ಆಗ್ತದೆ.
ಸಿದ್ದಾಪುರ.
ಹ್ಞೂ ಹ್ಞೂ
ಹಾಂ,
ಹ್ಞೂ
ನೀರು ಬಿಟ್ಟಿರಾ?
ನನ್ನ ತೋಟಕ್ಕೂ ಬನ್ನಿ ನೋಡಿ ನನ್ನ ತೋಟ ಹೆಂಗಾಗ್ತದೆ ಹೇಳಿ.
ಹಾಂ ಹಾಂ.
ಹ್ಞೂ
ಹಾಂ ಹಾಂ, ಮೊಬೈಲಲ್ಲೆಲ್ಲ ವಿಡಿಯೋ ಇದೆ.
ನೋಡೋಕ್ಕಾಗಿಲ್ಲ ಅಂದರೆ ಮೊಬೈಲಲ್ಲೇ ಇದೆ, ಮೊಬೈಲಲ್ಲೇ ನೋಡ್ಕೊಳ್ರಿ.
ಹ್ಞೂ
ಅಲ್ಲಿ ಹೋಗಿ ನೋಡೋಕ್ಕಾಗಿಲ್ಲ ಅಂದರೆ ಈಗ ಇಲ್ಲೇ ನೋಡ್ಬೋದು ಮೊಬೈಲಲ್ಲೇ.
ಇದಕ್ಕೆ ಆ ತೋಟಕ್ಕೆ ಚೆಲ್ಮಣ್ಣು ಮಾಡಿದ್ವಿ ಆ ಕಡೆ.
ಹಾಂ, ನೀವು
ಬರ್ರಿ ಹೋಗೋಣ.
ಹ್ಞೂ ಹ್ಞೂ
ಹೋಗುವ, ಅಲ್ಲಿ ಹೋಗುವ. ಬರೇ ಚೆಲ್ಲು ಮಣ್ಣು ಮಾಡಿದ್ರೆ ಪ್ರಯೋಜನ ಆಗೋದಿಲ್ಲ, ಬೇಕು ಅದು.
ಹ್ಞೂ
ಹತ್ತು ಲೋಡು ಹೊತ್ಬಿಟ್ಟಿದ್ವಿ ಒಳಗೆ,
ಹಾಂ, ಹ್ಞೂ.
ಹ್ಞೂ
ಟ್ಯಾಕ್ಟರ್ ಹೋಗಲ್ಲ ಅಂತ ಹೇಳಿ
ಈಗ ಅಂತ ಅವ್ರು ನೀರು ಬಿಡ್ಲಿಕ್ಕೆ ಬಂದರು ತೋಟಕ್ಕೆ,
ಅವು ಆ ತೋಟಕ್ಕಲ್ಲ, ಅವ್ರ ಗದ್ದೆ.
ಗದ್ದಿ.
ಗದ್ದೆಗೆ. ಚೂರು ಕಂತ ಮಾಡಿ ಕಾಲುವೆಲ್ಲ, ಹಾಂ, ಗಾತ ಮಾಡಿ.
ಯಾಕ? ಹ್ಞೂ
ಹಾಂ,
ಈ ಕಾಜಿಗೆ ಸರಿಯಾಗಿ ಮಾಡ್ಬೇಕು ಇವರು.
ಮಾಡ್ಬೇಕು.
ಈ ವರ್ಷ ಇದು ಗಿಡ ಹೊಸ್ದಾಗಿ ಇಲ್ಲಿ ನೋಡೋಣ ಅಂತ ನೋಡುದು, ಮತ್ತೆ ತರೋಣ ಅಂತ.
ನಟ್ಬಿಡಿ ನಟ್ಬಿಡಿ ನಟ್ಬಿಡಿ.
ನಡ್ಬೋದಾ?
ಹ್ಞೂ ಗಿಡ ಇದಾವ, ಕೊಟ್ಬಿಡೋಣ
ನೋಡ್ರಿ, ಒಳ್ಳೆ ಫಸಲು ಬರ್ತಾ ಇದೆ ಇದ್ರೊಳಗೆ. ಅಲ್ಲಿ ಹೋಗಿದ್ದ ಗಿಡ ಒಂದು ನೋಡಿ ನಡ್ಕೋಬೇಕು ನೀವು.
ಇಲ್ಲ, ಎಲ್ಲವೂ ಇಲ್ಲಿ ಇಲ್ಲಿ ಹೋಗಿದೆ ಇದು ಎಲ್ಲ ಇನ್ನು ಭಾಳ ವರ್ಷ ಬರೋಲ್ಲ ಇದು,
ನೋಡ್ರಿ. ಅಲ್ಲೊಂದು ಮರ ಚಂಡ್ ಹೋಗಿತ್ತು, ಅಂತ ಮರ ಬಂದೈತಿ ನೋಡಿ ಚೆನ್ನಾಗಿ.
ಹೌದಾ?
ಭಾಳ ವರ್ಷ ಬರೋಲ್ಲ ತೋಟ, ಇನ್ನೊಂದು ಹತ್ತು ವರ್ಷ ಬರ್ಬೋದು.
ಹ್ಞೂ ಅಷ್ಟರೊಳಗೆ ಹೊಸ ಬೇರೆ ಫಸಲು ಬಂದಿರುತ್ತೆ.
ಹ್ಞೂ ಹ್ಞೂ ಈ ವರ್ಷ ನಡ್ಬೇಕು ಇವಾಗ.
ಬೇರೆ ಗಿಡ ರೆಡಿಯಾಗಿರ್ತದೆ.
ನಡ್ತುಂಟು ಮಧ್ಯ ಅಲ್ಲಂದರೆ ಮಧ್ಯ
ಹಾಂ, ಮಧ್ಯ ಸಮ ಮಧ್ಯ.
ದಸರಾ ಟೈಮ್ ಬೆಳಗ್ಗೆ
ಒಂದೇ ಅಲ್ಲ.
ಹ್ಞೂ
ನಡ್ಬೇಕು. ಮಧ್ಯೆ ಮಧ್ಯೆ ಒಂಬತ್ತು ಅಡಿ ಇರೋದಿವ,
ಹ್ಞೂ
ಹಾಂ, ಅದೇ ಮಧ್ಯ ಕೊಡಿ.
ಮಧ್ಯೆ ನಡ್ಬೇಕು.
ಹ್ಞೂ
ಇದಕ್ಕೂ ಕಾಳುಮೆಣಸು ಮಾತ್ರ ಯೋಚನೆ ಮಾಡಬೇಡಿ, ಹಾಕಿ.
ಕೊಡ್ತಾರೆ. ಹ್ಞೂ
ಸರಿ ಸರಿ.
ಹೆಂಗೆ ನೆಡಬೇಕು ಕಾಳುಮೆಣಸ?
ಹ್ಞೂ
ಮರದ ಬುಡಕ್ಕೆ
ಹ್ಞೂ
ಹೀಟ್ ಹರಿಯುತ್ತೆ.
ಒಂದು ಮರಕ್ಕೆ ಎರಡು ಬಳ್ಳಿ ನೆಡಬೇಕು.
ಹ್ಞೂ
ಒಂದು ಮರಕ್ಕೆ ಎರಡಾ?
ಎರಡು ಬಳ್ಳಿ ಎದುರ ಬದರು.
ಹ್ಞೂ ಹ್ಞೂ ಹ್ಞೂ
ಹಾಂ ಹಾಂ, ಆ ಎರಡು ಬುಟ್ಟಿ ಮಣ್ಣು ಹಾಕಿ ಮೊದಲು.
ಹ್ಞೂ
ಈ ನಾಲ್ಕು ಬುಟ್ಟಿ ಹಾಕ್ತೇನೆ ಅಂದ್ರಲ್ಲ, ಎರಡು
ಹ್ಞೂ
ಯಾವ ಟೈಮ್ ಹಾಕೋದದು?
ಬುಟ್ಟಿ ಹಾಕೋದಾ? ಈಗ ನೆಡಬೇಕೀಗ.
ಇವಾಗ?
ಹಾಂ, ಆ ಕಾಳುಮೆಣಸು ನೆಡುವಲ್ಲಿ
ಹ್ಞೂ
ಹ್ಞೂ
ಒಂದು ಬುಟ್ಟಿ ಮಣ್ಣು ಹಾಕಿ ಹತಾಕಿ,
ಈ ಕಡೆ ಬರ್ರಿ.
ಹ್ಞೂ
ಹರಡಬೇಡಿ ಅದನ್ನ, ಅದು ಗುಪ್ಪಿಯಾಗಿರಲಿ ಮಣ್ಣು. ಅದ್ರ ಮೇಲೆ ಕಾಳುಮೆಣಸು ನಾಟಿ ಮಾಡಿ.
ಹ್ಞೂ
ಮಾಡಿದ ತಕ್ಷಣ ಈ ಕಸ ಏನಾದರೆ ಅದನ್ನ ಮುಚ್ಚಿಬಿಡಿ ಮಣ್ಣು ಮೇಲೆ. ಮಳೆಗಾಲಕ್ಕೆ ಪ್ಲಾಸ್ಟಿಕ್ ಮುಚ್ಚಿಗೆ, ಇದಿತ್ತು ಮುಚ್ಚಲಿಕ್ಕೆ ಆಯ್ತಾ ಮುಚ್ಚಿಗೆಲೆ ಇಲ್ಲ, ಪ್ಲಾಸ್ಟಿಕ್ ತಂದು ನಾಲ್ಕು ಫೂಟಿಗೆ ಕಟ್ಟು ಮಾಡ್ಕೊಂಡು ಅದನ್ನು ಮರಕ್ಕೆ ಮಾತ್ರ ಮುಚ್ಚಿಗೆ ತೊಳಿ.
ಹ್ಞೂ ಹ್ಞೂ
ಹಿಂಗೆ ಹಿಂಗೆ ಸುತ್ತ.
ಹಾಂ, ಸುತ್ತ.
ಹ್ಞೂ
ಹಾಂ,
ಮಾರ್ಗದರ್ಶನ ಅನ್ನೋದು ಅದಕ್ಕೆ.
ಹೌದು ಹೌದು ರೀ.
ಎಲ್ಲ
ಅದಕ್ಕೂ ಆ ಪ್ಲಾಸ್ಟಿಕ್ ಮುಚ್ಚೋದು.
ಮಣ್ಣು ಯಾಕೆ ಕಾರಣ?
ಹಾಂ, ನಿಮ್ಮ ಸಾಕಾಗಿ ಹಾಕಿದೆ ಪ್ರಯೋಜನ ಅಂತ ಆಯಿತು.
ಹ್ಞೂ
ಮಣ್ಣು ಹಾಕಿ ಹೊಸ ಮಣ್ಣು ತಂದು ಹಾಕ್ತೀರಿ ದುಡ್ಡು ಕೊಟ್ಟು, ಹಾಂ, ಅದನ್ನ
ಹೌದು, ಸೀದಾ ಹೋಗಿದೆ ಅದು, ಹೋಗೈತದು ನೀವು ಹೇಳಂಗೆ.
ಒಂದು ಮಳೆಗೆ ಹೋಯ್ತು,
ಮುಚ್ಚಿಗೆ ಮಾಡಲಿಲ್ಲ ಅಂದರೆ ಒಂದು ಮಳೆಗೆ ಹೋಗ್ತದೆ ಅದು.
ಹ್ಞೂ
ಅಷ್ಟು ದುಡ್ಡೆಲ್ಲ ಮಣ್ಣಲ್ಲಿ ನೀರು ಹೋಮ,
ಹಾಂ, ಆ ಗೊಬ್ಬರನೂ ಉಳಿಯಲ್ಲ ಹಾಕಿದ್ದು.
ಹ್ಞೂ
ಇದಿಷ್ಟು ಮಾಡಿ ನೀವು ಪ್ಲಾಸ್ಟಿಕ್ ಮುಚ್ಚಿಬಿಟ್ರೆ ಹೇಳಾದರೆ ಅಲ್ಲಿ
ಹ್ಞೂ
ಕಸಾನೂ ಹೇಳಲ್ಲ.
ನೆಕ್ಸ್ಟ್ ನೋಡಿ ಅದು ನಮ್ಮ ಈ ವರ್ಷ ಮುಚ್ಚಿ ಮುಂದಿನ ವರ್ಷ ಅಲ್ಲಿ ನೋಡಿ ಬರೀ ಬೇರು ಒಂದೇ ಇರ್ತದೆ ಅಡಿಕೆ ಮರದ್ದು. ಅಂದ್ರೆ ಅಷ್ಟು ಹೊಸ ಬೇರು ಬರ್ತದೆ, ಹಾಕಿದ್ದು ಪೂರ ತಿಂದೇ ಬರ್ತದೆ ಮರ.
ಹ್ಞೂ
ಇದಕ್ಕೆ ಲೈವ್ ನಾನು ಈಗ ನೀವು ಹೇಗೆ ಬರ್ತಿರಲ್ಲ, ಆ ಬೇರು ಹೇಗೆ ಬರ್ತದೆ ಅಂತ ತೋರಿಸ್ತೇನೆ ಪ್ಲಾಸ್ಟಿಕ್ ಮುಚ್ಚದಲ್ಲಿ.
ಹ್ಞೂ ಹ್ಞೂ
ಹೌದು, ಅವೆಲ್ಲ ಸ್ವಲ್ಪ ಮಾಡಿ. ಈಗ ನೋಡಿ, ಇವೆಲ್ಲ ನಿಮ್ಮ ಖರ್ಚಿಂದಾನೇ ಮಾಡೋದು, ಅವ್ರಿಗೇನು ಕೊಡೋದೇನು ಇರಲ್ಲ.
ಹ್ಞೂ
ಮತ್ತು ನಿಮ್ಮ ತೋಟಕ್ಕೆ ಮಾಡ್ಕೊಳೋದು.
ನಾವು ಮತ್ತೆ ಇದು ಸ್ವಾಗೆ ಏನಾರು ಹೊಡಿಬೇಕಾ, ಕ ಬರೀ ಕಳೆನಾಶಕ ಹೊಡಿಬೇಕಾ, ಏನು ಮಾಡ್ಬೇಕು ಅಂತ ಹೇಳಿ.
ಹಾಂ, ಕಳೆನಾಶಕ ಅಪ್ಪಿ ತಪ್ಪಿ ಹಾಕಬೇಡಿ.
ಹ್ಞೂ
ಹ್ಮ್
ಕಳೆನಾಶಕ ಹೊಡೆದ್ರಿ ಇದು ಮತ್ತು ಜೋರಾಗ್ತದೆ.
ಹ್ಞೂ ಹ್ಞೂ ಹೇಳ್ರಿ ನೋಡೋಣ. ಕ ಕಟಿಂಗ್ ಮಿಷಿಂಗಾ?
ವೀಡ್ ಕಟ್ ಕಟಿಂಗ್ ಮಿಷನ್ ಅಥವಾ ಕೈಯಲ್ಲಿ.
ಹೌದಾ?
ಇದು ಸಾವಿಗೆ ಇವ್ರ ಮಧ್ಯೆ ಹಾಕ್ತೀರ,
ನಿಮ್ದು ಇದ್ದಿದ್ದೇ ಇದಿಷ್ಟಲ್ಲ, ಕೈಯಲ್ಲೇ ಹೊಡೆದು ತೆಗಿಬೋದು.
ಹ್ಞೂ
ಇವ್ರ ಮಧ್ಯೆ ಹಾಕ್ತಿರಲ್ಲ ಸಾವಿಗೆ ಮಧ್ಯೆ ಹಾಕಿ.
ಮಧ್ಯೆ ಹಾಕಬಾರ್ದು ಅಂತ, ಅದನ್ನೇ ಆ ಮರದ ಬುಡಕ್ಕೆ ಮುಚ್ಚಬೇಕು ಅಂತ. ಮರದಿಂದ ಒಂದೂವರೆ ಅಡಿ ಹೊರಗೆ ಬರುವಂಗೆ ಟೋಟಲ್
ಹ್ಞೂ
ಇದು ಮರ ಅಂದರೆ ಇಲ್ಲಿ ಹಿಂಗೆ ಮುಚ್ಚಬೇಕು,
ಹೊರ ಸುತ್ತ.
ಇಡೀ ಮರದವರೆಗೂ.
ಹ್ಞೂ
ಹ್ಮ್
ಇಲ್ಲಿಂದ ಇಲ್ಲಿವರೆಗೆ.
ಹಾಂ, ಅಲ್ಲಿವರೆಗೆ.
ಹಾಂ ಹಾಂ
ಹಾಂ,
ಹ್ಮ್
ಮೆಸ್ಟ್ರ ಹೇಳಿ. ಇವತ್ತು ಕಣ್ಣೂರು ಭೇಟಿ.
ಇನ್ನೊಂದು ಗಿಡ್ಡ ಕಟ್ ಮಾಡ್ಕೊಬಿಟ್ರೆ,
ಹೌದೌದು,
ಹ್ಞೂ
ಕಟ್
ಹ್ಮ್
ನಿನ್ನೆ ತರೀಕೆರೆ.
ಮಾಡಿದ್ರಲ್ಲ, ಇನ್ನೊಂಚೂರು ಗಿಡ್ಡ ಕಟ್ ಮಾಡ್ಬೇಕದನ್ನ.
ಹ್ಮ್
ಕಟ್ ಮಾಡಿ ನಾಲ್ಕು ಬದಿಯಿಂದ ನಾಲ್ಕು ಹತ್ತಾಕ್ಬಿಟ್ರೆ ಮುಗಿದೋಯ್ತು.
ಅಲ್ಲ, ಇದೆ.
ಸುಮಾರು ಆಗ್ತವ.
ಹಾಂ,
ಹ್ಞೂ
ಹಾಂ
ಏ ಕರೆಕ್ಟ್, ನಾವು ಅವಾಗ ಹಂಗೆ ಮಾಡ್ತೀವಿ.
ಇದು ಉದ್ದ ಆಯ್ತು, ಇದು ಇದು ಉದ್ದ ಆಯಿತು.
ಮಾಡ್ತಾರೆ. ಹ್ಞೂ
ಹ್ಮ್
ಅದಕ್ಕಿಂತ ಗಿಡ್ಡ ಮಾಡ್ಬೇಕು ಅಂದರೆ ಮೂರು ಪೀಸ್ ಮಾಡಬೇಕು ಒಂದು ಹೊಗೆಯಲ್ಲಿ.
ಹ್ಞೂ ಮೂರು.
ಹಾಂ, ಮೂರು ಮಾಡಿದ್ರೆ ಸರಿ ಆಗ್ತದೆ ಅದು.
ಹ್ಞೂ ಹ್ಞೂ
ಹಿಂಗ
ಹಾಂ, ಹಾಗೆ
ಹಾಂ
ಕುಚ್ಚದು.
ಅದನ್ನು ನಾಲ್ಕು ಬದಿಗೆ ಒಂದೊಂದು ಪೀಸ್ ಹತ್ತಾಕ್ಬಿಟ್ರೆ ಮುಗಿದೋಯ್ತು.
ಹ್ಞೂ
ಬಂದಾಗೆಲ್ಲ ಹಂಗೆ ಮಾಡ್ತಾ ಇದ್ದು ಬಿಟ್ರೆ ಮುಗಿದೋಯ್ತು.
ಹ್ಮ್
ಮತ್ತು ಹಾಳೆ ಇದೆಯಲ್ಲ, ಹಾಳೆಯಿಂದ ಹಂಗೆ ಹತ್ತಾಕ್ಲೇ ಬಾರ್ದು
ಹ್ಞೂ
ಹಾಂ
ಯಾವಾಗಲೂ.
ಹ್ಮ್
ನೆನಪಿಟ್ಕೊಳ್ಳಿ, ನೀವು ತೋಟಕ್ಕೆ ಬಂದಾಗ ಇದು ಭಾಳ ಇಂಪಾರ್ಟೆಂಟು.
ಹ್ಞೂ ಹ್ಞೂ
ಹಿಂಗೆ ಕಡಿತೀರಿ ಹೌದಾ?
ಹ್ಮ್
ಹ್ಞೂ, ಕಡಿದ ನಂತರವ ಕೊಡಿ, ಇದನ್ನು ಹೀಗೆ ಸಿಗಿಬೇಕು.
ನಾಳೆ ಶುಕ್ರವಾರ ಅಲ್ಲ, ಶನಿವಾರ ಆಟ ಯಾರು? ಶನಿವಾರ.
ಹ್ಞೂ,
ಹಾಂ, ನಾಳೆನೂ ಆಟನಾ?
ನೀರು ನಿಲ್ಬಾರ್ದು ಅಂತ.
ಹೀಗೆ ಹತ್ತಾಕಿ ನೀರು ನಿಲ್ಬಾರ್ದು ಅಂತ.
ಹ್ಮ್
ಇದನ್ನೇ ನಾವು ಹಿಂಗೇನಾದ್ರು ಕಟ್ ಮಾಡಿ ಹಾಕಿದರೆ
ಸರಿ, ಹಾಗಾದರೆ
ಹ್ಮ್ ಹ್ಮ್
ನೀರು ನಿಲ್ತದೆ. ಹಿಂಗೆ ಸಿಗಿದಾಗ ಮಾತ್ರ ನೀರು ನಿಲ್ಲೋದು.
ಮಧ್ಯಾಹ್ನ ಬರ್ತೀನಲ್ಲ, ಮಾತಾಡ್ತೀನಿ.
ನಾವು ಹಾಗೆ ಹಾಕೋದು ನೀರು.
ನೀವು ಪ್ಲ್ಯಾನ್ ಮಾಡಿ ಎಲ್ಲ ನಿಮ್ಮ ಥರದ್ದೇ.
ಹಾಂ, ಹಿಂಗೆ ಸಿಗದು ಹಾಕ್ಬೇಕು, ನೀರು ನಿಲ್ಲಿಕ್ಕೆ ಕೊಡಬಾರ್ದು ತೋ ಇದರಲ್ಲಿ.
ಹ್ಮ್
ಹ್ಞೂ ನಮ್ಮದು ಇದೆ ಓಮಿನಿ ಅದು.
ಕೊಟ್ಟಿಗೆ ಗೊಬ್ಬರ ಕೊಡ್ತೀರಲ್ಲ, ವರ್ಷಕ್ಕೂ ಕೊಡ್ಲಿಕ್ಕೆ ಆಗ್ತದೆ.
ಹ್ಞೂ ಹಾಂ, ಕೊಡ್ಬೋದು ಕೊಡ್ಬೋದು.
ಹಾಂ,
ಹತ್ತು ಬೇಡ, ಆರು ಪ್ಲಸ್ ಎರಡು,
ಮಂಜುನಾಥ್.
ಹ್ಞೂ ಕೊಡ್ಬೋದು.
ಎಷ್ಟು ಕೊಡ್ಬೋದು ಕೊಟ್ಟಿಗೆ ಗೊಬ್ಬರ ನೀವು?
ಒಂದೊಂದು ಬುಟ್ಟಿ ಕೊಡ್ತೀವಿ.
ಒಂದೊಂದು ಬುಟ್ಟಿ ಕೊಡ್ಬೋದು.
ಕೊಡ್ಬೋದು.
ಹಾಂ, ಒಂದೊಂದು ಮರಕ್ಕೆ ಒಂದೊಂದು ಬುಟ್ಟಿ ಕೊಡ್ಬೋದು.
ಮನೇಲಿ ಯಾವುದು ಆಕಳು ಎಮ್ಮೆ ಯಾವುದಿದೆ?
ಒಂಬತ್ತು
ಎಮ್ಮೆ ಎಮ್ಮೆ ಇದೆ.
ಎಮ್ಮೆ ಇದೆ.
ಅಡ್ಡಿಲ್ಲ, ಒಂಬತ್ತು.
ಮತ್ತು ನಾವು ಜನರವು ಕೊಂಡ್ಕೊತೀವಿ.
ಸಲ್ಮಾ ಹತ್ತು, ಟೀಚರ್ ಹನ್ನೊಂದು.
ಹ್ಞೂ ಕಡಿಮೆ ಆದರೆ.
ನೀವು
ಹೋಗ್ಬೋದು ಓಮಿನಿಯಲ್ಲಿ.
ಹ್ಞೂ ಹ್ಞೂ
ಕೊಂಡುಕೊಳ್ಳೋದು ಬೇರೆ,
ನಿಮ್ಮದು ಕಾರ್ ಇರುತ್ತೆ, ಅಲ್ಲಿಂದ ಬರ್ಬೇಕಾದ್ರೆ ಸ್ವಲ್ಪ
ಮನೆಯಲ್ಲೇ ಮಾಡ್ಕೊಳ್ಲಿಕ್ಕೆ ನೋಡಬೇಕು.
ಹ್ಞೂ
ಮನೆಯಲ್ಲೇ ಮಾಡ್ತೀವಿ ಅಂದ್ರೆ ದರಕಲ್
ಹ್ಞೂ.
ಹ್ಞೂ ಹ್ಞೂ
ತಗೊಬರ್ತೀವಿ, ಹಾಕ್ತೀವಿ.
ಹಾಂ,
ಮತ್ತೆ ಕಾಡು ಸೊಪ್ಪು, ಕಾಡು ಮಣ್ಣು.
ದರ್ಕಲ್ಲು, ಕಾಡು ಸೊಪ್ಪು. ಹ್ಞೂ ಹ್ಞೂ
ಅದನ್ನು ನಾನು ಇನ್ನೊಂದು ವಿಡಿಯೋ ಮಾಡಿ ಕಳಿಸ್ತೀನಿ.
ಹ್ಞೂ
ಹ್ಞೂ
ನಾಡ್ದಿಗೆ ಸರ್ ಬಂದಾಗ ಅದ್ರದ್ದು ಒಂದು ವಿಡಿಯೋ ಮಾಡ್ತೀನಿ, ಆ ಗೊಬ್ಬರ ಮಾಡೋದ್ರದ್ದು ಒಂದು ವಿಡಿಯೋ
ಈಗ ಮಧ್ಯಾಹ್ನ ಹೊರಟ್ರಾ?
ಹ್ಞೂ
ಮಾಡ್ತೀನಿ. ಆ ಥರ ಮಾಡಿ
ನೋಡಿ ಮಾಡಂತ.
ಸರಿ ಸರಿ ಸರಿ.
ಮನೆ ಹತ್ರ ಮಾಡ್ಕೊಳ್ಳೋದು ಅಥವಾ ಇಲ್ಲೇ ಮಾಡ್ಕೊಳ್ಳಿಕ್ಕೂ ಬರ್ತದೆ ನಿಮಗೆ.
ಹಾಂ ಹ್ಞೂ
ಗೊಬ್ಬರ ಹೊತ್ಕೊಂಡು ಬರ್ಲಿಕ್ಕೆ ದೂರ ಆದ್ರೆ ಇಲ್ಲೇ ಮಾಡಲಿಕ್ಕೂ ಬರ್ತದೆ.
ಹ್ಞೂ
ಆ ಮಾಡೋದು ಒಂದು ವಿಡಿಯೋ ಮಾಡಿ ಕಳಿಸ್ತೀನಿ.
ಹ್ಞೂ
ಎಂಥದ್ರಾಗ ಮಾಡೋದು ಇಲ್ಲೇ?
ಇಲ್ಲೇ ಹೊಂಡ ಗಿಂಡ ಮಾಡೋಂಗಿಲ್ಲ, ಒಂದು ಪ್ಲಾಸ್ಟಿಕ್ ಒಂದು ಬೇಕು.
ಹ್ಞೂ ಹ್ಞೂ
ಫಸ್ಟ್
ಹಾಂ, ಪ್ಲಾಸ್ಟಿಕ್ ಒಳಗೆ ಮಾಡಿಟ್ಬಿಟ್ರೆ ಆಯಿತು.
ಹ್ಞೂ
ಮೂರು ತಿಂಗಳಿಗೆ ಬಂಗಾರದಂಥ ಗೊಬ್ಬರ ರೆಡಿ ಆಗ್ತದೆ. ಹಾಂ
ಓಕೆ, ಅಡ್ಡಿಲ್ಲ, ಅದೇನಂತ ಮಾಡೋಣ, ಅದೇನು ದೊಡ್ಡ ವಿಶೇಷ ಅಲ್ಲ.
ಹಂಗೆ ಮಾಡೋದಾದ್ರೆ ಮಾಡ್ತೀವಂತ
ಹಾಂ,
ಮಾಡ್ತೀವಿ ಹೇಳ್ರಿ ನೀವು,
ವಾಪಸ್ ಬರ್ಬೇಕಾದ್ರೆ ಕರ್ಕೊಬರ್ತೀವಿ.
ಹೇಳ್ರಿ ಮತ್ತೆ.
ತೋರಿಸ್ರಿ ನೀವು.
ಅದೇನು ಅನ್ನೋದು ಗೊತ್ತಿಲ್ಲ ನನಗಷ್ಟೇ.
ಹ್ಞೂ
ಅದೇ ನಾನು ಆ ವಿಡಿಯೋ ಕಳಿಸ್ತೀನಿ.
ಹ್ಞೂ
ಹಾಂ,
ಹಾಂ, ಈಗ ಮುಂದಿನ
ಹ್ಞೂ
ಸರಿಮಾ,
ಇದರಲ್ಲಿ ವಿಡಿಯೋ ಮಾಡಿ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀನಿ.
ಹ್ಞೂ
ಪ್ಲ್ಯಾನ್ ಮಾಡಿ, ಹೆಂಗಾದರೂ ಅಡ್ಡಿಲ್ಲ.
ಅದು ವಿಡಿಯೋ ಕಳಿಸ್ತೀರಾ? ಏನು ಗೊತ್ತು, ಇನ್ನು ಮಾಡಿಲ್ಲಲ್ಲ ಅದು.
ನಾ ಮಾಡ್ತಾ ಇರ್ತೇನೆ, ನಾವು ಬಳಸೋದದೇಯ,
ಹ್ಞೂ
ವಿಡಿಯೋ ಮಾಡಿಲ್ಲ.
ವಿಡಿಯೋ ಮಾಡಲಿಲ್ಲ ಅದನ್ನ.
ಹ್ಞೂ ಹ್ಞೂ ನಮಗೆ ಕಳಿಸ್ತೀವಿ ಅಂದರು.
ಆ ವಿಡಿಯೋ ಮಾಡಿ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀನಿ.
ಹ್ಞೂ
ನಮ್ಮ ಈ ಚಾನಲಲ್ಲಿ ಬರ್ತಾ ಇರ್ತದೆ.
ಈಗ ಮ ಯೂಟ್ಯೂಬಲ್ಲಿ ಚಾನಲಲ್ಲಿ ಬರುತ್ತಲ್ಲ, ನೀವೇನು ಮಾಡ್ಬೇಕಂತ ಹೇಳಿದ್ರೆ ನೋಡಬೇಕು ಸಂಪೂರ್ಣ.
ಹ್ಞೂ
ಆ ಥರ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರತ್ತೆ.
ಹಾಂ,
ದಿನ ಒಂದು ಅರ್ಧ ಗಂಟೆ ಕೆಲಸ ಮಾಡಬೇಕು.
ಓ ಆರಾಮಾಗಿ ಮಾಡ್ತೇವೆ ರೀ ನಾವು
ಮಾಡ್ಬೋದು.
ಇಲ್ಲಿ ಮಂಗನ ಕಾಟ ಏನಿಲ್ಲ.
ರೈತರು.
ಐತಿ
ಹಾಂ,
ಐತಿ ಕಡಿಮೆ.
ಐತಿ, ತಿಂದವು ಒಂದೊಂದು ಟೈಮ್ ಬರ್ತಾವೆ, ಯಾವಾಗಾರು ಒಂದು ಟೈಮ್.
ಹಾಂ ಎಲ್ಲಾರು ಒಂದು ಹ್ಞೂ
ಇವ್ರ ಥರ ಇವ್ರ ಕಡೆ ಇದ್ದಷ್ಟಿಲ್ಲ.
ನಮ್ಮದು ಮಂಗ ಇರೋದೇ ತೋಟದಲ್ಲಿ.
ಹೌದಾ? ಅಷ್ಟಿಲ್ಲ.
ಅಂದರೆ
ತಂಪು ಅಂತಲ್ಲ ಅದು.
ಹ್ಞೂ
ತಂಪು ಚಲೋ ಅದೇ, ಜಾಗ ಚಲೋ ಅದೇ.
ಹ್ಞೂ.
ಈಗ ಇವ್ರದ್ದೆಲ್ಲ ಮಾರ್ಗದರ್ಶನದ ಒಂದು ಹಂತದ ಮಾತು ಮುಗೀತು. ಈಗ ನಿಂತ್ಕೊಂಡು ಏನು ಇವ್ರಿಗೆ ಅನಿಸ್ತು, ನಿಮ್ಮ ಅನಿಸಿಕೆ ನಿಮ್ಮ ಬಗ್ಗೆ ಅವರು ಗಂಡ ಹೆಂಡತಿ ಹೇಳ್ತಾರೆ, ನೀವು ಸ್ವಲ್ಪ ಹೇಳಿ ಮುಗಿಸೋಣ ಕಾರ್ಯಕ್ರಮ.
ಹ್ಞೂ.
ಬನ್ನಿ.